ಮನಸ್ಸಿನ ಮರ್ಮವನ್ನು ಅರಿಯದೆ ಚಿಂತೆಯನ್ನು, ದೇಹದ ಒಡಲಾಟದಲ್ಲಿ ಚಿಂತೆಯನ್ನು ಸೇರಿಸಿದರೆ ಅದಕ್ಕೆ ಪರಿಹಾರ ಸಿಗಲಾರದು ಶಾರದಾ, ಪರಿಹಾರ ಸಿಗಲಾರದು.
ಏನ್ ಮಾಡಿ ನನ್ನ ಬಾಳಿನ ಭಾಗ್ಯದ ಬೆಳಕಿನಲ್ಲಿ ಈ ನತದೃಷ್ಟಿಗೆ ಉಳಿದಿರೋದು ಅದೊಂದೇ ತಾನೇ.
ತಪ್ಪು ಶಾರದಾ, ತಪ್ಪು. ಆಸೆ ಎಂಬ ಬಿಸಿಲು ಕುದುರೆ ನೇರುವುದು ನಮ್ಮಂತರ ಮೊದಲನೇ ತಪ್ಪು ಶಾರದಾ, ಮೊದಲನೇ ತಪ್ಪು. ಆ ಆಸೆ ಎಂಬ ಬಿಸಿಲು ಕುದುರೆಗೆ ನಿರಾಸೆ ಎಂಬ ಕಡಿವಾಣವನ್ನು ನಿಧಾನವಾಗಿ ಹಾಕಿದಾಗ್ಲೇ ಮನಸ್ಸಿಗೆ ಶಾಂತಿ ಶಾರದಾ, ಶಾಂತಿ.
ಬಾಳಿನ ಪಥದ ಮುಂದಿನ ದಾರಿಯೇ ಕಾಣದೆ ಮುದುಡಿ ಕೂತಿರುವಾಗ ಇನ್ನು ಶಾಂತಿ ಯಾರಿಗೂ ಬೇಕಾಗಿದೆ?
ಕಳೆದು ಹೋದ್ರ ಬಗ್ಗೆ ಚಿಂತಿಸದೆ ಮುಂದೆ ಬರೋದ್ರ ಬಗ್ಗೆ ಯೋಚನೆ ಮಾಡೋದು ಮನುಷ್ಯನ ಸಹಜ ಕರ್ತವ್ಯ ಶಾರದಾ, ಮನುಷ್ಯನ ಸಹಜ ಕರ್ತವ್ಯ.
ಏನಿದೆ ಹೇಳಿ? ನನ್ನ ಬಾಳಿನಲ್ಲಿ ಏನಿದೆ ಅಂತ ನಾನು ಯೋಚನೆ ಮಾಡಿದೆ. ನನ್ನ ಬಾಳಿಗೆ ಬೆಳಕಾಗಬೇಕಾಗಿದೆ ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ನನ್ನ ಸಹೋದರನೇ ನನ್ನ ಬಂದ ಸಹೋದರನ ತೊಳ್ಕೊಂಡು ದೂರ ಹೋಗಿರ್ಬೇಕಾದ್ರೆ ಇನ್ನು ಏನಿದೆ ಅಂತ ನಾನು ಯೋಚನೆ ಮಾಡ್ಲಿ ಹೇಳಿ?
ಶಾರದಾ, ಶಾರದಾ, ಮತ್ತೆ ಮತ್ತೆ ಅದೇ ರಾಗಾಡಿ ಏನ್ ಪ್ರಯೋಜನ ಶಾರದಾ? ನಮ್ ಶ್ರುತಿಗೆ ಉತ್ತಮವಾದ ವರನ ಕೊಟ್ಟು ಅವಳು ಬಾಳನ್ನ ಹಸನಾಗಿಸ್ಬೇಕು ಶಾರದಾ, ಅವಳು ಬಾಳನ್ನ ಹಸನಾಗಿಸ್ಬೇಕು.
ಹೇಗೆ ಹೇಗೆ ಸಾಧ್ಯ ಹೇಳಿ? ನಮ್ಮ ಶ್ರುತಿಯ ಮನಸ್ಸಿನಲ್ಲಿ ಆ ಸಂತೋಷದ ಬಗ್ಗೆ ಆಸೆನ ನಾವೇ ತಾನೇ ಹೇಳಿದ್ದು. ಈಗ ನಾವೇ ಆಸೆ ಬೀಜ ಬಿತ್ತಿ ಶ್ರುತಿ ನಿನ್ನ ಹಣೆ ಬರ ಸರಿ ಇಲ್ಲಮ್ಮ, ಬೇರೆ ಗಂಡನ ನೋಡ್ತೀನಿ ಮದುವೆ ಮಾಡ್ಕೊಂತ ಹೇಗ್ರಿ ಹೇಳೋದು? ನನ್ನಿಂದ ಸಾಧ್ಯ ಇಲ್ಲ. ಬೇಕಾದ್ರೆ ನಿಮ್ಮ ಮಕ್ಕಳನ್ನ ಕರೆದು ನೀವೇ ಕೇಳ್ಕೊಳ್ಳಿ.
ಶ್ರುತಿ, ಸತೀಶ್, ಶ್ರುತಿ, ಬಾರಮ್ಮ, ಬಾರಮ್ಮ, ಬಾ. ನನ್ನ ಮಾತು ಕೇಳ್ತೀನಿ, ನೆರವೇರಿಸ್ಕೊಡ್ತೀಯನಮ್ಮ?
ಅಪ್ಪ, ದಿಕ್ಕು ಕಾಣದೆ ಅಂಧ ಪತನದಲ್ಲಿರೋ ನಾನು ಈಗ ನಿಮ್ಮ ಮಾತಲ್ಲದೆ ಬೇರೆ ಯಾರ ಮಾತು ಅಂತ ಕೇಳಿ ಹೇಳಿಯಪ್ಪ, ಅದೇನಂತ ಹೇಳಿ.
ನಿಜ ತಾಯಿ, ನಿಜ. ನಿನ್ನ ಬಾಳು ದಿಕ್ಕು ಕಾಣದ ಅಂದಪ್ಪ ಪಕ್ಕತನಗಲು ಈ ಪಾಪಿ ತಂದೆಯ ಕಾರಣನಮ್ಮ, ಈ ಪಾಪಿ ತಂದೆಯ ಕಾರಣ.
ಅಪ್ಪ, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ಸಮಾಧಾನ ತಂದ್ಕೊಳ್ಳಿ ಅಪ್ಪ, ಸಮಾಧಾನ ತಂದ್ಕೊಳ್ಳಿ.
ಸಮಾಧಾನ, ಈ ಸಮಾಧಾನ ಹೀಗೆ ಇರ್ಬೇಕಂದ್ರೆ ನೀನು ನೀನು
ಹೇಳಿಯಪ್ಪ, ಈ ಸಮಾಧಾನ ನಿಮ್ಗೆ ಹೀಗೆ ಇರ್ಬೇಕು ಅಂದ್ರೆ ನಾನೇನ್ ಮಾಡ್ಲಿ? ವಿಷ ಕುಡಿಲ್ಲ, ಇಲ್ಲ ಕೆರೆಗೋ ಬಾವಿಗೋ ಆಶ್ರಯಿಸ್ಕೊಳ್ಳ, ಇಲ್ಲ ಒಂದೇ ಸಾರಿ
ಬೇಡ ಬೇಡ ಕಣೆ. ಮೊದಲೇ ನಿಮ್ಮ ತಂದೆ ನೊಂದಿದ್ದಾರೆ, ಈ ರೀತಿ ಎಲ್ಲ ಮಾತಾಡಿ ಮತ್ತಷ್ಟು ಅವರ ಮನಸ್ಸಿಗೆ ನೋವು ಕೊಡ್ಬೇಡ, ನೋವು ಕೊಡ್ಬೇಡ.
ಅಮ್ಮ, ಈ ಮನೆ ಆಧಾರ ಸ್ತಂಭಗಳಾದ ನೀವೇನೆ ಆತ್ಮನಿಂದನ ಮಾಡ್ಕೊಳ್ಳೋದು ಸರಿ ಇಲ್ಲ ಅಮ್ಮ, ಸರಿ ಇಲ್ಲ.
ಇಲ್ಲಮ್ಮ, ಇಲ್ಲ, ಹೇಳಿ ಅಂತ ಹೇಳುತ್ತ ಕೂರಲಾರೆ ತಾಯಿ, ಕೂರಲಾರೆ. ಶ್ರುತಿ, ನೀನೊಂದು ಮದುವೆಯಾಗಿ ನಮ್ಮೆಲ್ಲರ ಮನಸ್ಸಿನ ಚೇತನ ಚಿಲುಮೆಯಾಗಮ್ಮ.
ಅಪ್ಪ, ಆಸೆಯಿಂದ ಸಸಿಯೊಂದನ್ನು ತಂದು ಅದಕ್ಕೆ ನೀರು ಗೊಬ್ಬರ ಹಾಕಿ ಪೋಷಿಸಿ ಅದು ಮರವಾಗಿ ಬೆಳೆದಾಗ ಅದು ಫಲ ಕೊಡ್ಲಿಲ್ಲ ಅಂದ್ರೆ ಅದನ್ನ ಕಿತ್ತು ಹಾಕಿ ಮತ್ತೊಂದು ಗಿಡನ ತಂದು ನೆಡಬಹುದಪ್ಪ. ಆದ್ರೆ ಈ ಮನಸ್ಸಿನಲ್ಲಿ ಒಂದು ಸಾರಿ ಪ್ರೀತಿ ಎಂಬ ಮನೆನ ಕಟ್ಟಿದ ಮೇಲೆ ಅದನ್ನ ಹೊಡೆದಾಕಿ ಬೇರೊಂದು ಮನೆನ ಕಟ್ಟಿದ್ರೆ ಅದು ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಹೇಳಿಯಪ್ಪ, ಹೇಳಿ.
ಏನಮ್ಮ ಹೇಳ್ತಾ ಇದೀ? ಹಾಗಾದ್ರೆ ನಿನ್ ಮದುವೆ?
ಇಲ್ಲಪ್ಪ, ನಾನು ಈ ಜನ್ಮದಲ್ಲಿ ಮದ್ವೆನೇ ಆಗೋದಿಲ್ಲ.
ಬೇಡಮ್ಮ, ಬೇಡ ಕಣೆ. ಎಷ್ಟೇ ಆದ್ರೂ ನೀನು ಹೆಣ್ಣು. ನಾಳೆ ದಿವಸ ಈ ಸಮಾಜದಿಂದ ಬರೋ ಅಪನಿಂದೆಯ ಮಾತುಗಳನ್ನ ನೀನು ಕೇಳ್ಬೇಕಾಗುತ್ತಮ್ಮ, ಕೇಳ್ಬೇಕಾಗುತ್ತೆ.
ಅಪ್ಪ ನಿಂದನೆ ನಿನಗೊಬ್ಬಳಿಗಲ್ಲಮ್ಮ, ನಿನಗೊಬ್ಬನಿಗಲ್ಲ. ತಂದೆ ತಾಯಿಗಳಾದ ನಮ್ಮ ಕಡೆ ಈ ಜನ ಕೈ ತೋರಿಸಿ ಮಕ್ಕಳ ಯೋಗಕ್ಷೇಮ ವಿಚಾರಿಸ್ತಾರೆ. ಮದ್ವೆ ಮಾಡ್ದಾದ್ಮೇಲೆ ಮಕ್ಕಳನ್ನ ಯಾಕೆ ಹುಟ್ಟಿಸ್ಬೇಕಾಯ್ತು ಅಂತ ಈ ಜನ, ಈ ಸಮಾಜ ಆಡ್ಕೊಂಡ್ ನಗುತ್ತಮ್ಮ, ಆಡ್ಕೊಂಡ್ ನಗುತ್ತೆ.
ಅಪ್ಪ, ಈ ಸಮಾಜಕ್ಕೆ, ಈ ಸಮಾಜ ಜನಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಇರ್ಬೋದು, ಆದ್ರೆ ನಿಮ್ಗೆ ಈ ನಿರ್ಭಾಗ್ಯ ಮಗಳ ಮೇಲೆ ನಂಬಿಕೆ ಇಲ್ವೇನಪ್ಪ?
ಇದೆ ತಂಗಿ, ಇದೆ. ನಿನ್ ಮೇಲೆ ಅಗಾಧವಾದ ನಂಬಿಕೆ ಇದೆಯಮ್ಮ. ಆದ್ರೆ ದುರ್ಜನರೇ ತುಂಬಿರೋ ಈ ಸಮಾಜ ನಿನ್ನನ್ನು ನಂಬೇಕಲ್ಲ ತಂಗಿ, ನಿನ್ನನ್ನು ನಂಬೇಕಲ್ಲಮ್ಮ.
ಈ ಸಮಾಜ ಜನತೆಗೋಸ್ಕರ ನಾವು ಬಾಳ್ಬೇಕೇನಣ್ಣ?
ನಾವು ಸಮಾಜ ಜನತೆಗೋಸ್ಕರ ಬಾಳ್ಬೇಕಾಗಿಲ್ಲ ಅಮ್ಮ. ಆದ್ರೆ ಈ ಸಮಾಜದ ಮಧ್ಯ ಬಾಳ್ತಾ ಇದ್ದೀವಿ. ಯಾರು ಏನ್ ತಪ್ಪು ಮಾಡಿದ್ರು ಗೊತ್ತಿಲ್ಲ, ನೀನ್ ಶಿಕ್ಷೆ ಅನ್ಭವಿಸಿರ್ಬೇಕಂತಲ್ಲಮ್ಮ.
ಅಯ್ಯೋ ದೇವ್ರೇ, ಚಿನ್ನದಂತ ಮಕ್ಕಳು ಕೊಟ್ಟು ಜೊತೆಲಿ ವಿಷನ ಬಿಟ್ಟಲ್ಲಪ್ಪ.
ಸತೀಶ್, ನೋಡು, ನಿನ್ನ ತಂಗಿ ಅಂತೂ ಮದುವೆ ಆಗ್ಲಿಲ್ಲ, ಅವಳ ಹಣೆ ಬರ ಸರಿ ಇಲ್ಲ ಹಾಗಂತ ನಾವು ತಿಳ್ಕೊಂಡು ಸ್ವಲ್ಪ ದಿನದ ಮಟ್ಟಿಗೆ ಸಮಾಧಾನ ಮಾಡ್ಕೊಳ್ಳೋಣ. ನೀನಾದ್ರೂ ಮದುವೆಯಾಗಿ ಮನೆಗೆ ಮಂಗಳ ದೀಪವಾಗ.
ಅಮ್ಮ, ನಾನ್ ಮದ್ವೆ ಆಗ್ಬೇಕೇನಮ್ಮ? ಮದುವೆಯಾಗುವ ತಂಗಿ ಮನಸ್ಸು ಮುರಿದು ಮನೆಯಲ್ಲಿ ಕುಳಿತಿರುವಾಗ ಇವಳ ಸಮಸ್ಯೆಗೆ ಪರಿಹಾರವನ್ನು ಹುಡುಕದೆ ನನ್ನ ಮನಸ್ಸಿನ ಮಾರ್ಜಾಲವನ್ನು ತಣಿಸಲು ನಾನು ಬೇರೊಂದು ಮದುವೆಯಾಗಿ ನಾಳೆ ಈ ಮನೆಗೆ ಸೊಸೆಯಾಗಿ ಬರುವವಳಿಂದ ನನ್ನ ತಂಗಿ ಮಾನ ಮರ್ಯಾದಿನ ಬೀದಿಲಿ ಹರಾಜಾಕ್ಲೇನಮ್ಮ, ಹರಾಜಾಕ್ಲಾ?
ಏನ್ ಹೇಳ್ತಾ ಇದೀಯಪ್ಪ ನೀನು?
ಹೌದಮ್ಮ, ಹೌದು. ಅಂತ ಮದುವೆ ಈ ಸಮಾಜಕ್ಕೆ ಅವಶ್ಯಕವಾಗಿ ಬೇಕಾಗೈತೆ. ಧಿಕ್ಕಾರವಿರಲಮ್ಮ ಅಂತ ಮದುವೆಗೆ ಈ ಸಮಾಜಕ್ಕೆ ನನ್ನ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ.
ಹಾಗೆಲ್ಲ ಮಾತಾಡ್ಬೇಡ ಅಣ್ಣ. ನಿನ್ನ ಅದೃಷ್ಟ ತಂಗಿಗೋಸ್ಕರ ನೀನ್ ಯಾಕಣ್ಣ ನಿನ್ ಬಾಳ್ನ ಹಾಳು ಮಾಡ್ಕೊತೀಯ? ನೋಡು, ನೀನೊಂದು ಒಳ್ಳೆ ಮನಸ್ಸಿಂದ ಹೆಣ್ಣು ತಂದು ಮದ್ವೆ ಆಗೋಣ. ನಾನು ನನ್ ಸಾಯೋ ತನಕ ನಿನ್ನ ನಿನ್ನ ಮಕ್ಕಳು ಸೇವೆ ಮಾಡ್ಕೊಂಡು ಕಾಲ ಕಳೀತೀನಿ. ಈ ನಿರ್ಭಾಗ್ಯ ತಂಗಿಗೆ ಒಂದೇ ಒಂದು ಇಡಿ ಅನ್ನ ಹಾಕೋಣ. ನಾನು ನಿನ್ ಮನೆ ದಾಸಿಯಾಗಿ ಸೇವೆ.
ಶ್ರುತಿ, ಕಾದ ಕಬ್ಬಿಣದಂತಿರುವ ನಿನ್ನ ಮಾತಿನ ಸಲಾಕೆಯಿಂದ ನನ್ನನ್ನು ಇಳಿಯ ಬೇಡ ಕಣೆ, ಇಳಿಯ ಬೇಡ. ಅದನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ತಂಗಿ, ನನಗಿಲ್ಲ. ನಿನ್ನಂತ ತಂಗಿನ ಪಡೆದ ನಾನೇ ಧನ್ಯ ಶ್ರುತಿ, ನಾನೇ ಧನ್ಯ.
ಶಾರದಾ, ಶಾರದಾ, ಮಕ್ಕಳ ಮನಸ್ಸು ನೋವು ಆರೋವರೆಗೂ ನಾವು ಸಮಾಧಾನವಾಗಿರೋದೇ ಒಳ್ಳೇದು. ಅಯ್ಯೋ ದೇವ್ರೇ, ಇಂಥ ಒಳ್ಳೆ ಮಕ್ಕಳು ಕೊಟ್ಟು ಜೊತೆಲಿ ವಿಷನ ಬೆಳೆಸ್ಬಿಟ್ಟಲ್ಲಪ್ಪ.
ಇಲ್ಲ, ವಿಷ ಬೆಳೆಸಿದವನು ಆ ದೇವರಲ್ಲ, ದೇವರು ಅಂತ ಪೂಜಿಸಿ ಪೋಷಿಸಿದ್ವಲ್ಲ ನನ್ನ ತವರಿನ ತಮ್ಮ ರೀ, ನನ್ನ ತವರಿನ ತಮ್ಮ.
ಸಮಾಧಾನ ಮಾಡ್ಕೋಮ್ಮ. ನಮ್ಮ ಕರ್ಮಕ್ಕೆ ಮಾವನ್ ಯಾಕಮ್ಮ ನಿಂದಿಸ್ತೀಯ? ಈ ರೀತಿ ಎಲ್ಲ ಮಾತಾಡ್ಬೇಡ, ಸಮಾಧಾನ ಮಾಡು.
ಶಾರದಾ, ಶಾರದಾ, ಮಕ್ಕಳ ಮನಸ್ಸಲ್ಲಿರುವ ನೋವು ಆರೋ ತನಕ ನಾವು ಸಮಾಧಾನವಾಗಿರೋದೇ ಒಳ್ಳೇದು.
ಯಾಕೆ ಬದುಕ್ಬೇಕು ಅಂತೀನಿ. ಅಲ್ಲ, ನಮ್ಮ ಅಪ್ಪ ನಮ್ಮ ಅಣ್ಣ ನಡೆಯಲೆ ಆ ಬ್ರಹ್ಮ ಬಿಡ್ತಿಯಾಕ ಕೂತಿದಾಗ ಬರೀ ಬ್ಯಾರೆಯವ್ರ ಮನೆ ಹಾಳು ಮಾಡೋದೇ ಬರ್ದ್ಬಿಟ್ಟವನ. ನಮ್ಮ ಅಪ್ಪ ಹೊಲ ಮಗ ಒಂದ್ ಮನೆ ಹಾಳು ಮಾಡಿ ಬರೋಲ್ಲ ಅಂದ್ರ ನಮ್ಮ ಅಣ್ಣ ಅವಿನಾಶ ಆ ಬೀದಿನೇ ಹಾಳು ಮಾಡ್ತಾನೆ. ನಮ್ಮಪ್ಪ ಓಲ ಮಗ ಈ ಬೀದಿ ಹಾಳು ಮಾಡ್ಲಾ ಅಂದ್ರೆ ನಮ್ಮ ಅಣ್ಣ ಅವನಲ್ಲ ಪ್ರಣಾಯಕ ಆ ಊರ್ನೇ ಹಾಳು ಮಾಡ್ತಾನೆ. ಒಟ್ನಲ್ಲಿ ಇವ್ರ ಜೀವ ಮಾನವೆಲ್ಲ ಬೇರೆ ಮನೆ ಹಾಳು ಮಾಡೋದ್ರಲ್ಲೇ ಬದುಕ್ಬಿಟ್ರು. ಅಲ್ಲೋಡೆ ಅಲ್ಲೋಡೆ ಬತ್ತಾವ, ಅಲ್ಲೋಡಿ ಬತ್ತಾವ. ಆಗ್ಲಕಾಯಿ ಒಂದ್ ಬೇವಿನ ಸಾಕಿ ನಂಗೆ, ನಾನಿಲ್ಲಿ ನಿಂಬೆಕಾಯಿ. ನಾನಿದ್ರ ಮನಾಳ್ ಮಾತೇ ಇಲ್ಲ. ನಾನಿಲ್ಲ ಅಂದ್ರ ಯಾರ ಮನೆ ಯಾರ ಮನೆ ಊರಲ್ಲಿ ಯಾರ ಮನೆ ಉಳಿದ್ರು ಅಂತ ಮಾತಾಡ್ಕತಾರ. ಇಲ್ಲ ಬ್ಯಾಂಕ್ ಅದ ಅಲ್ಲಿ ಅವ್ರ್ಕೊಂಡಿರ್ತೀನಿ, ನಾನು ಅವ್ನ್ಕೊಂಡಿನಿ ಅಂತ ನೀವ್ ಯಾರು ಹೇಳ್ಬೇಡ. ಹೇಳಿದ್ರೆ ಗೊತ್ತಲ್ಲ ನಮ್ಮ ಅಪ್ಪದ ಬಡ್ಡಿ ಎಷ್ಟು ಅಂತ, 100ಕ್ಕೆ 25 ಈಸ್ಕೊಟ್ಬಿಡ್ತೀನಿ.
ಹಣ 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 ಈ ಪ್ರಪಂಚ ಹಣ ಇದ್ದಿದ್ರೆ ಅಂತದ್ರಲ್ಲಿ ನಾವು ಹಣ ಸಂಪಾದನೆ ಮಾಡಿದ್ರೆ ಕುಂತರು ಜನಕ್ಕೆಲ್ಲ ನಮ್ಮ ಮೇಲೆ ಕಣ್ಣು. ನಾವು ಹಣ ಮಾಡೋ ಅದೇ ಸರಿಯಾಗಿಲ್ದೋದ್ರು ಹಣನ ತಾನೇ ನಾವು ಸಂಪಾದನೆ ಮಾಡೋದು.
ಡ್ಯಾಡಿ, ಜನ ಅಂತಾರೆ ಅಂತ ನಾವು ಸುಮ್ಮನಾದ್ರೆ ನಾಳೆ ನಾವು ಪ್ರಾವುತರನೇ ಇರ್ತೀವಿ.
ಅದಾಗಿರ್ಲಿ ಅವಿನಾಶ, ಆ ರಾಜ ರಾಮಣ್ಣ ನಮ್ಮ ಹತ್ರಕ್ಕೆ ಬಂದ್ರೆ ಒಂದು ತಿಂಗಳ ಮಟ್ಟಿಗೆ ಅಂತ ದುಡ್ಡು ತಗೋದನು, ಒಂದು ವರ್ಷ ಆದ್ರೂ ತಲೆ ಹಾಕಿವಲ್ಲ, ಅದನ್ನ ವಿಚಾರಿಸ್ಬೇಕು ಅನ್ನೋ ಜ್ಞಾನ ಮಾಡ್ವೇನಾ? ಅದ್ರಲ್ಲಿ ಕಣ ಫೋಟೋ ನೋಡಿ ಚಲನೆ ಮಾಡ್ದೇನಾ?
ಡ್ಯಾಡಿ, ಏ ಅವಿನಾಶ್ ಕೈ ಹಾಕೋದ್ ಕೆಲಸ ಇದುವರೆಗೆ ಯಾವ್ದು ಕೂಡ ಫೇಲ್ ಆಗಿಲ್ಲ. ಕೋಟ ನೋಟ ಚುನಾವಣೆ ಮಾಡಿ 4 ಪ್ರಿಂಟ್ ಹಾಕೋ ಕೇಳಿದೀನಿ.
ಹುಷಾರ ಮಾತಾಡೋ, ಹುಷಾರ ಮಾತಾಡು. ಇಂಥ ವಿಷಯವಾಗಿ ಕೇಳ್ಸ್ಕೊಬೇಕು ಅಂತ ಅಕ್ಕಪಕ್ಕನೆ ಕುಂತಿರ್ತಾರೆ ನಮ್ಮ ನೋಯಿನಂತವ್ರು. ತಕೋಗಿ ತಾಸು ಗಂಟೆ ಆಗ್ಬಿಟ್ರು ಹೊಂಟಾಗ್ಬಿಡ್ತಾರೆ.
ಸೋಮ್ನಿರಿ ಡ್ಯಾಡಿ, ನಮ್ಮ ನಿಮ್ಮ ಬಿಟ್ರಿ ಮನೆ ಇನ್ಯಾರು ಇರ್ತಾರೆ ಕೇಳಿಸ್ಕೊಳಕ್ಕೆ?
ಯಾರು ಯಾಕೋಬೇಕು? ನಮ್ಮನೆ ಇದ್ರ ಒಬ್ಬ ದೊಡ್ಡ ನನ್ನ ಮಗ ಮನೆಗೆ ಮಾರಿ ಪರೂರ್ಗೆ ಉಪಕಾರಿ. ಆ ನನ್ನ ಮಗ ತಿರುಪತಿಗೆ ಏನಾರ ಗೊತ್ತಾಗ್ಬಿಟ್ರೆ ಫಸ್ಟ್ ಹೋಗಿ ಊರೊಟ್ಟು ತಮಟೆ ಏಸ್ಕಂದ್ರೆ ಊರ್ ಸುತ್ತ ಟೆಂಪಲ್ ಸರ್ಕೊಂಡ್ ಬಂದ್ಬಿಡ್ತಾರೆ. ನಮ್ಮ ಅಣ್ಣನ ಅಪ್ಪನು ಫೋಟೋ ನೋಟ್ ಪ್ರಿಂಟ್ ಮಾಡ್ತಾವ್ರೆ, ನಮ್ಮ ಅಣ್ಣನ ಅಪ್ಪನು ಫೋಟೋ ನೋಟ್ ಪ್ರಿಂಟ್ ಮಾಡ್ತಾವ್ರೆ ಅಂತ.
ಗೊತ್ತಾದ್ರೆ ತಾನೇ ಡ್ಯಾಡಿ ಅವನು ಊರಿಗೆಲ್ಲ ಸೇರೋದು.
ನಾವು ಮಾಡ್ತಾರ ಕೆಲಸ ಈ ತೃಪ್ತಿ ಅಲ್ಲ, ಆಂಧ್ರದಲ್ಲಿ ಆ ತೃಪ್ತಿ ಕೂಡ ಗೊತ್ತಾಗಲ್ಲ.
ಅದಾಗಿರ್ಲಿ ಅವಿನಾಶ, ಆ ರಾಜ ರಾಮಣ್ಣ ನಮ್ಮ ಹತ್ರ ಬಂದು ಒಂದು ತಿಂಗಳ ಮಟ್ಟಿಗೆ ಹಣ ಇಸ್ಕೋಬೋದನು, ಒಂದು ವರ್ಷ ಆದ್ರೆ ತಲೆ ಹಾಕಿವಲ್ಲ, ಅದನ್ನ ವಿಚಾರಿಸ್ಬೇಕು ಅನ್ನೋ ಜ್ಞಾನ ಬೇಡ.
ಮರ್ತೇ ಬಿಟ್ಟಿದ್ದೀರ ಡ್ಯಾಡಿ.
ನಿಮ್ಮಂಗೆ ನಾನೇನೋ ಮರ್ತ್ಬಿಟ್ರೆ ನಮ್ ಕೈ ಸಿಗೋದು ಚಿಕ್ಕ ಆಯ್ತಿನಲ್ಲಿ ಚಿಪ್ಪು. ನಡಿಯ ಪ್ರಶ್ನೆ ವಿಚಾರಿಸೋಣ.
ಸ್ವಲ್ಪ ದಿನ ಕಾಯೋಣ ಇರಿ ಡ್ಯಾಡಿ.
ಅವಿನಾಶ, ನಾನು ಅವತ್ತೇ ನಿಮ್ಗೊಂದು ಮಾತಾಡಿದ್ದೆ, ಇವತ್ತು ಹೇಳ್ತಾ ಇದೀನಿ ಕೇಳು. ಇಡೀ ಊರ್ ಜಂಗಲ್ ಒಂದು ಕಂಡಿಟ್ಟಿದ್ರೆ ಆ ರಾಜ ರಾಮಣ್ಣನ ಕಂಡಿಟ್ಟಿರ್ಬೇಕು. ಯಾಕೆಂದ್ರೆ ನಮ್ಗೆ ಹೋದ ಸಲ ಮಾಡಿರೋ ಮೋಸನ ಇನ್ನು ಮರೆಯಕ್ಕಾಯ್ತಲ್ಲ.
ನಾವು ನಾವು ಮಾಡಿರೋ ಮರಣ ನಾವೆಂದೂ ಕೂಡ ಮರೆಯಕ್ಕಾಗಲ್ಲ. ಬನ್ನಿ ಡ್ಯಾಡಿ, ವಾಸ್ ವಸೂಲಿ ಮಾಡೋಣ.
ಬಾರೋ.
ಅಲ್ಲ ನಮ್ಮಪ್ಪ ಅದೇನ್ ಮಾತಾಡೋಣ ಅಂತ ಇದ್ರಲ್ಲಿ ಪಿಂಚರ್ ಕೂತ್ಕಂದ್ರ ಅದೆಷ್ಟ್ ದಿವಸ ಆಯ್ತ ಹೋಗೆ. ಸರಿಯಾಗ್ ಊಟ ನೋಡೆ. ಅಯ್ಯಪ್ಪ ಯಪ್ಪ, ಅದೇನಾರ ನಾನ್ ಕುಡಿದ್ಕಸಿ ಬದುಕಿವ್ನೆ, ನೀವೇನಾರ ಕುಡ್ದಿದ್ರ ಎದ್ ಬಿಡುವೆ. ಅಲ್ಲ ಎಂತ ಮನಾಳ್ ಮಕ್ಳು, ನಾನೇ ಛತ್ರಿ ಅಂದ್ರ ಇವ್ರು ನನ್ಗಿಂತನೂ ಛತ್ರಿ. ಎಂತೆಂತ ಕೆಲಸ ಮಾಡ್ತಾವ್ರೆ. ಅಲ್ಲ ಇವ್ರ ರಾಶನ ಕಂಡಿಡಿಕೆ ಆ ತಿರುಪತಿ ತಿಮ್ಮಪ್ಪನ ಕೈಲಿ ಆಗುದಿಲ್ವಂತ. ಇವ್ರ ಅವಸ್ಥೆ ಏನು, ಇಡೀ ಜೀವನನೇ ಕಂಡಿಡ್ದು ಬಿಡ್ತೀನಿ. ಇವ್ರು ಕಂಡಿಡ್ದೆ ತಕ್ಕ ಪಾಠ ಕಲಿಸ್ತಿಲ್ಲ ಅಂದ್ರ ತಿರುಪತಿ ತಿಮ್ಮಪ್ಪನೇ ಅಲ್ಲ. ಅಲ್ಲ ಇವ್ರ ಮನಾಳ್ ಕಣ್ಣು ಪಾಪ ರಾಜಾರಾಮನ ಮೇಲೆ ಬಿದ್ದದ. ಇದನ್ನ ತಪ್ಪಿಸ್ಬೇಕು ಅಂದ್ರ ನಾನು ಆ ರಾಜಾರಾಮನ ಮಗಳು ಶ್ರುತಿನ ಮದುವೆಯಾಗಿ ಅವಳಿಗೆ ಆಶ್ರಯ ಕೊಡ್ಬೇಕು. ಅಂದ್ರೆ ನನ್ನ ಮುಂದಿನ ಮಧುರಾದ ಕನಸು ಆ ಶ್ರುತಿಯೊಂದಿಗೆ ಸ್ವರ್ಗದಲ್ಲಿ ತೇಲಾಡೋದು.